ಎಲ್ಲ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳಿಗೆ Lishan ಸ್ಟಡಿ ಪಾಯಿಂಟ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ದಿನ ನಾವು ಬೆಂಗಳೂರು ನಗರದ ಬಗ್ಗೆ ಸಾಮಾನ್ಯ ಜ್ಞಾನದ ವಿಷಯಗಳನ್ನು ಮುಂದಿನ ಪರೀಕ್ಷಾ ದೃಷ್ಟಿಯಿಂದ ನೋಡಿದ್ವು. ಇವತ್ತು ನಾನು ರಾಯಚೂರು, ಕೊಪ್ಪಳ ಮತ್ತು ಬೆಳಗಾವಿ ಜಿಲ್ಲೆಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳನ್ನ ಈ ವಿಡಿಯೋ ಮುಖಾಂತರ ನಿಮಗೆ ನೀಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸರಿ, ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲನೇದಾಗಿ ರಾಯಚೂರು ಜಿಲ್ಲೆ ಬಗ್ಗೆ ನೋಡೋದಾದರೆ, ರಾಯಚೂರು ಜಿಲ್ಲೆಯಲ್ಲಿರುವ ಉಷ್ಣ ವಿದ್ಯುತ್ ಸ್ಥಾವರವು ಕರ್ನಾಟಕದ ಪ್ರಥಮ ಉಷ್ಣ ವಿದ್ಯುತ್ ಸ್ಥಾವರವಾಗಿದೆ. ಇದನ್ನು 1985ರಲ್ಲಿ ಸ್ಥಾಪನೆ ಮಾಡಲಾಯಿತು. ಹಾಗೆ ಮುಂದಿನದು, ರಾಷ್ಟ್ರೀಯ ಶಾಲೆಯ ಸ್ಥಾಪಕರಾದ ಪಂಡಿತ್ ತಾರಾನಾಥ್ ರವರು ರಾಯಚೂರು ಜಿಲ್ಲೆಯವರು. ರಾಯಚೂರು ಜಿಲ್ಲೆಯಲ್ಲಿ ಮಸ್ಕಿ ಶಾಸನ ಇದೆ. ಈ ಶಾಸನವು ಅಶೋಕನಿಗೆ ಸಂಬಂಧಿಸಿದ ಒಂದು ಶಾಸನವಾಗಿದೆ. ಮಸ್ಕಿ ಶಾಸನವನ್ನು ಸಿ ಬೆಡನ್ ರವರು 1915ರಲ್ಲಿ ಪತ್ತೆ ಹಚ್ಚಿದ್ರು. ಮುಂದಿನಾಗಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಶೋಕನ ಶಾಸನಗಳು ದೊರಕಿದ್ದು ಮಸ್ಕಿಯಲ್ಲಿ. ರಾಯಚೂರು ಜಿಲ್ಲೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ಉಷ್ಣ ವಿದ್ಯುತ್ ಉತ್ಪಾದನೆ ಮಾಡುವ ಜಿಲ್ಲೆಯಾಗಿದೆ. ಎರಾಸ್ಮಸ್ ಥರ್ಮಲ್ ಪವರ್ ಸ್ಟೇಷನ್ ಕೂಡ ರಾಯಚೂರಲ್ಲಿದೆ. 2016ರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಯಿತು. ರಾಯಚೂರು ಜಿಲ್ಲೆಯಲ್ಲಿ ತುಂಗಭದ್ರಾ ನದಿಗೆ ಮಲ್ಲಾಪುರ ಜಲವಿದ್ಯುತ್ ಯೋಜನೆ ಕಂಡುಬರುತ್ತದೆ. ಮಲ್ಲಾಪುರ ಜಲವಿದ್ಯುತ್ ಯೋಜನೆ ಎಲ್ಲಿ ಕಂಡುಬರುತ್ತದೆ ಅಂದರೆ ರಾಯಚೂರಲ್ಲಿ ಕಂಡುಬರುತ್ತದೆ. ನೋಡಿ, ನೀವು ಯಾವ ರೀತಿ GKನ ಓದ್ಕೋಬೇಕು ಅಂದರೆ, ಎಕ್ಸಾಂಪಲ್ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟ ಕರೆಂಟ್ ಅಫೇರ್ಸ್ ಯಾವುದೋ ಒಂದು ಸುದ್ದಿಲಿದೆ ಅಂದ್ಕೊಳ್ಳಿ. ಆವಾಗ ನೀವು ರಾಯಚೂರಿಗೆ ಸಂಬಂಧಪಟ್ಟ ತುಂಬ ಪ್ರಾಮುಖ್ಯವಾಗಿರುವಂತಹ GKನ ನೀವು ನೋಡ್ಕೋಬೇಕಾಗುತ್ತೆ. ಈಗ ರಾಯಚೂರಿಗೆ ಸಂಬಂಧಪಟ್ಟ ಒಂದು ಕರೆಂಟ್ ಅಫೇರ್ಸ್ ಸುದ್ದಿಲಿತ್ತು ಅಂದರೆ ನಿಮಗೆ ಆ ಕರೆಂಟ್ ಅಫೇರ್ಸ್ ಕೇಳ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಆ ಕರೆಂಟ್ ಅಫೇರ್ಸ್ಗೆ ಲಿಂಕ್ ಮಾಡಿ ಹಳೆಯ ವಿಷಯನ, ಜನರಲ್ ನಾಲೆಜ್ GKಗೆ ಸಂಬಂಧಪಟ್ಟ ಒಂದು ವಿಚಾರನ ನಿಮಗೆ ಕ್ವಶನ್ ಕೊಡಬಹುದು. ಇತ್ತೀಚೆಗೆ ಕೊಡ್ತಾ ಇರೋದು ಅದೇ ರೀತಿ GKಗೆ ಲಿಂಕ್ ಮಾಡ್ತಾಯಿದ್ದಾರೆ ಕರೆಂಟ್ ಅಫೇರ್ಸ್ನ. ಹಾಗಾಗಿ ನಾನು ಪ್ರತಿದಿನ ಏನು ವೀಡಿಯೋ ಮಾಡ್ತಾಯಿದ್ದೀನಿ ಜಿಲ್ಲಾವಾರು ವೈಸು, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನೋಟ್ಸ್. ಮುಂದೆ ನೋಡೋಣ. ರಾಯಚೂರು ಜಿಲ್ಲೆಯಲ್ಲಿರುವ ಪಿಕ್ಲಿಹಾಳ್ ನವಶಿಲಾಯುಗದ ತಾಣವಾಗಿದೆ. ಇದೆಲ್ಲ ಕ್ವಶನ್ನು ಹಿಂದೆ ನಡೆದಂಥ ಎಕ್ಸಾಮಲ್ಲಿ ಡೈರೆಕ್ಟ್ ಕ್ವಶನಾಗಿ ಬಂದಿರೋ ಅಂಥ ಕ್ವಶನ್ಗಳೇ ಇದ್ದಾವೆ. ಆದರೆ ಈವಾಗ ಈ ರೀತಿ ಡೈರೆಕ್ಟ್ ಕ್ವಶನ್ನ ರಿಪೀಟೆಡ್ ಮಾಡಿ ಕೇಳ್ತಾ ಇಲ್ಲ, ಆಯಿತಾ? ನೆಕ್ಸ್ಟ್ ನೋಡೋಣ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಕೋಣಗಲ್ ಯುದ್ಧ ಭೂಮಿ ಇದೆ. ಕೋಣಗಲ್ದ ಎಂಬ ಪ್ರದೇಶದಲ್ಲಿ ಒಂದು ಯುದ್ಧ ಭೂಮಿ ಇದೆ. ರಾಯಚೂರು ಜಿಲ್ಲೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ಇದೆ. ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಅಂತ ಹೇಳ್ತಾರೆ. ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ. ಮುಂದೆ ನೋಡೋಣ. ರಾಯಚೂರು ಜಿಲ್ಲೆಯಲ್ಲಿ 82ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಇದರ ಅಧ್ಯಕ್ಷರು ಬರಗೂರು ರಾಮಚಂದ್ರಪ್ಪ. ಈಗ 82ನೇದು ರಾಯಚೂರಲ್ಲಿ ನಡೀತಲ್ವಾ, ಬರಗೂರು ರಾಮಚಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ. ಈಗ ಇತ್ತೀಚೆಗೆ ಎಲ್ಲಿ ನಡೀತು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನ? ಮಂಡ್ಯದಲ್ಲಿ ನಡೀತಲ್ವಾ.
ಎಷ್ಟನೆಯದು ಮಂಡ್ಯದಲ್ಲಿ ನಡೀತು ಮತ್ತು ಯಾರು ಅಧ್ಯಕ್ಷರಾಗಿದ್ದರು ಅಂತ ಕಮೆಂಟ್ ಮಾಡಿ. ಮುಂದಿನ ನೋಡೋಣ. ರಾಯಚೂರು ಜಿಲ್ಲೆಯಲ್ಲಿ ಲಿಂಗಸೂರು ತಾಲೂಕಿನಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಡುಬರುತ್ತದೆ. ರಾಯಚೂರು ಜಿಲ್ಲೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ಜಿಲ್ಲೆ. ಮುಂದೆ ನೋಡೋಣ ಕೊಪ್ಪಳ ಜಿಲ್ಲೆ. ಕೊಪ್ಪಳ ಜಿಲ್ಲೆ ಬಗ್ಗೆ ನೋಡೋದಾದರೆ, ಕೊಪ್ಪಳ ಜಿಲ್ಲೆಯಲ್ಲಿರುವ ಆನೆಗುಂದಿ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು. ಕೊಪ್ಪಳ ಜಿಲ್ಲೆಯಲ್ಲಿ ಅಂಜನಾದ್ರಿ ಬೆಟ್ಟ ಮತ್ತು ನವಬೃಂದಾವನ ಎಂಬ ಪ್ರಸಿದ್ಧ ಸ್ಥಳಗಳಿವೆ. ಅಂಜನಾದ್ರಿ ಬೆಟ್ಟ ತುಂಬ ಪ್ರಖ್ಯಾತವಾದ ಐತಿಹಾಸಿಕ ಸ್ಥಳವಾಗಿದೆ, ನೋಡ್ಕೊಳ್ಳಿ ಚೆನ್ನಾಗಿ ಇದನ್ನು. ಕೊಪ್ಪಳ ಜಿಲ್ಲೆಯಲ್ಲಿ ಕಿನ್ನಾಳ ಎಂಬ ಪ್ರದೇಶವು ಗೊಂಬೆಗಳ ಕಲೆಗೆ ಹೆಸರುವಾಸಿಯಾಗಿದೆ. ಕಿನ್ನಾಳ ಗೊಂಬೆಗಳು ಅಂತಲೇ ಹೆಸರುವಾಸಿಯಾಗಿದೆ. ಇದಕ್ಕೆ GI tag ಕೂಡ ಸಿಕ್ಕಿದೆ. ಯಾವಾಗ GI tag ಕೊಪ್ಪಳದ ಕಿನ್ನಾಳ ಗೊಂಬೆಗಳಿಗೆ ಸಿಕ್ಕಿದೆ ಅಂತ ಕಮೆಂಟ್ ಮಾಡಿ. ಕೊಪ್ಪಳ ಜಿಲ್ಲೆಯಲ್ಲಿರುವ ಗವಿಮಠ ಮತ್ತು ಪಾಲ್ಕಿಗುಂಡ ಶಾಸನವು ಅಶೋಕನಿಗೆ ಸಂಬಂಧಿಸಿದೆ. ಮತ್ತು ಇನ್ನೂ ಬೇರೆ ಬೇರೆ ಕರ್ನಾಟಕ ಜಿಲ್ಲೆಗಳಲ್ಲಿ ಯಾವ್ಯಾವ ಅಶೋಕನಿಗೆ ಸಂಬಂಧಪಟ್ಟಂಥ ಶಾಸನಗಳು ಯಾವ್ಯಾವ ಜಿಲ್ಲೆಯಲ್ಲಿ ಸಿಕ್ಕಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಮುಂದೆ ಕೊಪ್ಪಳ ಜಿಲ್ಲೆಯ ಇಟಗಿಯ ಮಹಾದೇವ ದೇವಾಲಯವು ಕೂಡ ಪ್ರಸಿದ್ಧವಾದಂಥ ಒಂದು ಐತಿಹಾಸಿಕ ದೇವಾಲಯವಾಗಿದೆ, ಇಟಗಿಯ ಮಹಾದೇವ ದೇವಾಲಯ. ಮುಂದಿನದು ನೋಡೋಣ ಕೊಪ್ಪಳ ಜಿಲ್ಲೆಗೆ ಸಂಬಂಧಿಸಿದಂತೆ. ಕೊಪ್ಪಳ ಜಿಲ್ಲೆಯಲ್ಲಿ ಕಾರಟಗಿ ತಾಲೂಕಿನಲ್ಲಿ ನವಲಿ ಬಳಿ ರೈಸ್ ಟೆಕ್ನಾಲಜಿ ಪಾರ್ಕ್ ಸ್ಥಾಪಿಸಲಾಗಿದೆ. ಇವೆಲ್ಲ ತುಂಬ ಡೈರೆಕ್ಟ್ ಕ್ವಶನ್ ಕೇಳುವಾಗ ತುಂಬ ಸಲ ರಿಪೀಟೆಡ್ ಆಗಿದೆ. ಇಲ್ಲಿ ರೈಸ್ ಟೆಕ್ನಾಲಜಿ ಪಾರ್ಕ್ ಎಲ್ಲಿದೆ ಅಂತ ತುಂಬ ಸಲ ರಿಪೀಟ್ ಆಗಿದೆ. ಬೇಕಾದ್ರೆ ಹಳೆಯ ಕ್ವಶನ್ಗಳಲ್ಲಿ ನೀವು ನೋಡಿ, ಈ ಕ್ವಶನ್ ತುಂಬ ಸಲ ಬಂದಿದೆ. ಹಾಗೆ ಮುಂದಿನದು, ಇಟಗಿಯ ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯುತ್ತಾರೆ. ತುಂಬ ಇಂಪಾರ್ಟೆಂಟು ಮತ್ತು ತುಂಬ ಮಹತ್ವವಾದಂಥ ಒಂದು ದೇವಾಲಯವಾಗಿದೆ ಇದು. ನಂತರದಲ್ಲಿ ಕೊಪ್ಪಳ ಜಿಲ್ಲೆ ಸುವರ್ಣಗಿರಿ ಅಥವಾ ಕನಕಗಿರಿ ಮೌರ್ಯರ ದಕ್ಷಿಣದ ರಾಜಧಾನಿಯಾಗಿತ್ತು. ನೋಡಿ, ಕೊಪ್ಪಳದಲ್ಲಿ ಆಲ್ಮೋಸ್ಟು ಇತಿಹಾಸಕ್ಕೆ ಸಂಬಂಧಪಟ್ಟವೆ ತುಂಬ ಇದೆ. ಕೊಪ್ಪಳಕ್ಕೆ ಸಂಬಂಧಪಟ್ಟಂಗೆ ಇಷ್ಟು ಸಾಕು ಎಕ್ಸಾಮ್ ಪರ್ಪಸ್ಸು. ನೋಡಿ, ಕೊಪ್ಪಳಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಕರೆಂಟ್ ಅಫೇರ್ಸ್ ಇತ್ತು ಅಂದರೆ ನೀವು ಕೊಪ್ಪಳ ಜಿಲ್ಲೆಗೆ ಸಂಬಂಧಪಟ್ಟ ಸಾಮಾನ್ಯ ಜ್ಞಾನದ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ನ ನೀವು ನೋಡಿ. ಈ ವಿಡಿಯೋದಲ್ಲಿ ನಾನೆಲ್ಲ ಕವರ್ ಮಾಡಿದ್ದೀನಿ. ಬಾಕಿ ಆಗಿತ್ತು ಅಂತಂದರೆ ಬೇರೆ ಬುಕ್ಸ್ನ ರೆಫರ್ ಮಾಡಿಬಿಟ್ಟು ನೋಟ್ಸ್ ಮಾಡ್ಕೊಳ್ಳಿ. ಮುಂದಿನದಾಗಿ ನಾವು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟ ಸಾಮಾನ್ಯ ಜ್ಞಾನದ ವಿಚಾರ ನೋಡ್ಕೊಳ್ಳೋಣ. ಬೆಳಗಾವಿ ಬೆಂಗಳೂರು ನಂತರ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಜಿಲ್ಲೆ ಬೆಳಗಾವಿಯಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ನವಿಲು ತೀರ್ಥ ಅಣೆಕಟ್ಟನ್ನು ಮಲಪ್ರಭಾ ನದಿಗೆ ಕಟ್ಟಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಸಾಂಬ್ರಾ ವಿಮಾನ ನಿಲ್ದಾಣ ಕಂಡುಬರುತ್ತದೆ. ಬೆಳಗಾವಿಯಲ್ಲಿ ಪೊಲೀಸ್ ಆಯುಕ್ತಾಲಯವಿದೆ. ಕರ್ನಾಟಕದಲ್ಲಿ ಎಷ್ಟು ಪೊಲೀಸ್ ಆಯುಕ್ತಾಲಯಗಳಿವೆ ಅನ್ನೋದನ್ನು ಕಮೆಂಟ್ ಮಾಡಿ. ಮುಂಚೆ ಎಲ್ಲ ಎಷ್ಟು ಪೊಲೀಸ್ ಆಯುಕ್ತಾಲಯಗಳಿದೆ ಅಂತ ಕೇಳ್ತಾಯಿದ್ರು, ಮತ್ತು ರೇಂಜ್ ಎಷ್ಟು ರೇಂಜ್ ಇದೆ ಅಂತ ಕೂಡ ಡೈರೆಕ್ಟ್ ಕ್ವಶನ್ನ ಕೇಳ್ತಾಯಿದ್ರು. ಇವಾಗ ಅದೆಲ್ಲ ಇಲ್ಲ. ಆದ್ರೂ ನಿಮಗೆ ಸಾಮಾನ್ಯವಾಗಿ ಇದ್ರ ಬಗ್ಗೆ ಜ್ಞಾನ ಇರಬೇಕಾಗುತ್ತೆ. ಆದ್ದರಿಂದ ಎಷ್ಟು ಕಮಿಷನರೇಟ್ ಇದೆ, ಎಷ್ಟು ರೇಂಜ್ ಇದೆ ಕರ್ನಾಟಕದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಅದನ್ನು ಕಮೆಂಟ್ ಮಾಡಿ. ಮತ್ತು ಎಷ್ಟು ಕಂದಾಯ ವಿಭಾಗಗಳಿವೆ ಅನ್ನೋದನ್ನು ಕಮೆಂಟ್ ಮಾಡಿ. ಬೆಳಗಾವಿಯನ್ನು ಪದಾತಿ ದಳದ ತೊಟ್ಟಿಲು, ಪದಾತಿ ಪಡೆಯ ತೊಟ್ಟಿಲು ಅಂತ ಕರೀತಾಯಿದ್ರು. ಬೆಳಗಾವಿ ಜಿಲ್ಲೆಯಲ್ಲಿ ಮಲಪ್ರಭಾ ನದಿಗೆ ರೇಣುಕಾಸಾಗರ ಡ್ಯಾಮನ್ನು ಕಟ್ಟಿದ್ದಾರೆ. ಅದು ಸ್ವಲ್ಪ ಸ್ಪೆಲ್ಲಿಂಗಲ್ಲಿ ತಪ್ಪಾಗಿದೆ, ಟೈಪಿಂಗಲ್ಲಿ. ನೆಕ್ಸ್ಟು ಕ್ರೆಡೆಡ್ ಆಫ್ ಇನ್ಫ್ಯಾಂಟ್ರಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡುಬರ್ತದೆ.
ಬೆಳಗಾವಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ 1924ರ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿದ್ರು. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಲು ಬಂದಿದ್ರಲ್ವ, ಆವಾಗ ಒಂದು ಬಾವಿಯನ್ನು ತೋಡಲಾಗಿತ್ತು. ಅದು ಬಾವಿ ಹೆಸರೇನು ಮತ್ತು ಸ್ಟೇಜ್ ನಿರ್ಮಾಣ ಮಾಡಿರ್ತಾರಲ್ವ ಫಂಕ್ಷನ್ ಕಾರ್ಯಕ್ರಮಕ್ಕೆ, ಆ ಸ್ಟೇಜ್ನ ಹೆಸರೇನು ಅಂತ ಕಮೆಂಟ್ ಮಾಡಿ. ಬೆಳಗಾವಿ ಜಿಲ್ಲೆಯಲ್ಲಿ ಸುವರ್ಣಸೌಧ ಕಟ್ಟಡ ಇದೆ. ಎಲ್ಲರಿಗೂ ತಿಳಿದಿದೆ ಬೆಳಗಾವಿ ಜಿಲ್ಲೆಯಲ್ಲಿ ಸುವರ್ಣಸೌಧ ಇದೆ ಅಂತ ಹೇಳಿ. ಹಾಗೆ ಬೆಳಗಾವಿ ಜಿಲ್ಲೆಯನ್ನು ಕಾಲ್ದಳದ ತೊಟ್ಟಿಲು ಎಂದು ಕರೆಯುತ್ತಾರೆ. ಆಲ್ರೆಡಿ ಆಗಿತ್ತಿದು, ರಿಪೀಟ್ ಆಗಿದೆ. ಮುಂದೆ ನೋಡೋಣ. ಬೆಳಗಾವಿ ಜಿಲ್ಲೆಯಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಇದೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕೂಡ ಬೆಳಗಾವಿಯಲ್ಲಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಹಿಡ್ಕಲ್ ಅಣೆಕಟ್ಟನ್ನು ಘಟಪ್ರಭಾ ನದಿಗೆ ಕಟ್ಟಲಾಗಿದೆ. ಇದನ್ನು ಘಟಪ್ರಭಾ ನದಿಗೆ ಕಟ್ಟಲಾಗಿದೆ. ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಜಲಪಾತ ಎಂದು ಕರೆಯುತ್ತಾರೆ. ಯಾವುದನ್ನು? ಗೋಕಾಕ್ ಜಲಪಾತವನ್ನು. ಪ್ರಪಂಚದ ನಯಾಗರ ಜಲಪಾತ ಎಲ್ಲಿದೆ ಅಂತ ಕಮೆಂಟ್ ಮಾಡಿ. ಯಾವ ಖಂಡದಲ್ಲಿದೆ, ಯಾವ ದೇಶದಲ್ಲಿದೆ ಅಂತ. ಬೆಳಗಾವಿ ಜಿಲ್ಲೆಯಲ್ಲಿ ವಜ್ರಪೋವ ಜಲಪಾತ ಮಹದಾಯಿ ನದಿಗೆ ಸೃಷ್ಟಿಯಾಗಿದೆ. ವಜ್ರಪೋವ ಜಲಪಾತ, ಇವೆಲ್ಲ ರಿಪೀಟೆಡ್ ಕ್ವಶನ್ಗಳು, ನೋಡ್ಕೊಳ್ಳಿ ಚೆನ್ನಾಗಿ. ಮಹದಾಯಿ ನದಿ ವಿವಾದವು ಕರ್ನಾಟಕ ಮತ್ತು ಗೋವಾ ರಾಜ್ಯಗಳ ನಡುವೆ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಕರ್ನಾಟಕದ ಸಕ್ಕರೆ ಬಟ್ಟಲು, ಬೆಳಗಾವಿ ಜಿಲ್ಲೆಯನ್ನು ಕರ್ನಾಟಕದ ಸಕ್ಕರೆ ಬಟ್ಟಲು ಅಂತ ಕರೀತಾರೆ. ಯಾಕಂದರೆ ಕಬ್ಬು ಉತ್ಪಾದನೆ ಜಾಸ್ತಿ ಆಗಿದೆ ಅಲ್ಲಿ, ಜಾಸ್ತಿ ಆಗಿದೆ ಅನ್ನೋಕ್ಕಿಂತ ಜಾಸ್ತಿ ಇದೆ ಅಲ್ಲಿ, ಇಳುವರಿ ಜಾಸ್ತಿ ಬರುತ್ತೆ ಅಲ್ಲಿ, ಮತ್ತು ಬೆಳವಣಿಗೆ ಕೂಡ ಚೆನ್ನಾಗಿ ಬರುತ್ತೆ ಅಲ್ಲಿ. ಮುಂದಿನದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕು ತಂಬಾಕು ಅಥವಾ ಹೊಗೆಸೊಪ್ಪಿಗೆ ಹೆಸರುವಾಸಿಯಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಬೆಳಗಾವಿ. ಬೆಳಗಾವಿ ಜಿಲ್ಲೆಯಲ್ಲಿ ಎರಡನೇ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಈಗ ಇತ್ತೀಚೆಗೆ ನಡೀತಲ್ವ ಮಂಡ್ಯದಲ್ಲಿ, ಅದು ಎಷ್ಟನೇದು ಮತ್ತು ಯಾರು ಅಧ್ಯಕ್ಷತೆ ವಹಿಸಿರೋ ಅಂತ ಕಮೆಂಟ್ ಮಾಡಿ. ನಂತರ ಖಾನಾಪುರ ಬಾಕ್ಸೈಟ್ ಅದಿರಿಗೆ ಹೆಸರುವಾಸಿಯಾಗಿದೆ. ಮುಂದೆ ನೋಡೋಣ. ಬೆಳಗಾವಿ ಜಿಲ್ಲೆಯ ನಂದಗಡ ಎಂಬ ಸ್ಥಳದಲ್ಲಿ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಇದೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಎಂಬ ಸ್ಥಳದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳ ಸಮಾಧಿ ಇದೆ. ಹಾಗೆ ಬೆಳಗಾವಿ ಜಿಲ್ಲೆಯಲ್ಲಿ ಉಪ್ಪನ್ನು ಮಾರಿ 1930ರಲ್ಲಿ ಈ ಉಪ್ಪಿನ ಏನು ಕಾನೂನು ತಂದಿದ್ರಲ್ವ, ಅದನ್ನು ಮುರಿತಾರೆ. ಕಾನೂನನ್ನು ಮುರಿದರು, ಅದು ಗಂಗಾಧರ ರಾವ್ ದೇಶಪಾಂಡೆ ಅವರ ಒಂದು ನೇತೃತ್ವದಲ್ಲಿ. ಜಿಲ್ಲೆಯಲ್ಲಿ ಹಿಂಡಲಗ ಸೆರೆಮನೆ ಇದೆ. ರಾಜ ಲಖಮಗೌಡ ಅಣೆಕಟ್ಟು ಕೂಡ ಬೆಳಗಾವಿಯಲ್ಲಿ ಇದು ಇರುವಂಥ ಅಣೆಕಟ್ಟಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ರಾಜ ಲಖಮಗೌಡ ಅಣೆಕಟ್ಟು ಘಟಪ್ರಭಾ ನದಿಗೆ ಕಟ್ಟಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿರುವ ರಾಜ ಲಖಮಗೌಡ ಅಣೆಕಟ್ಟನ್ನು ಹಿಡಕಲ್ ಅಣೆಕಟ್ಟು ಅಂತ ಕರೀತಾರೆ. ನೋಡಿ, ನಾವು ಮುಂಚೆ ಹಿಡಕಲ್ ಅಣೆಕಟ್ಟು ಓದಿದ್ವಲ್ಲ, ಅದಕ್ಕೆ ಇನ್ನೊಂದು ಹೆಸರು ರಾಜ ಲಖಮಗೌಡ ಅಣೆಕಟ್ಟು ಅಂತ ಹೇಳ್ತಾರೆ. ಕಳಸಾ ಬಂಡೂರಿ ನಾಲಾ ಯೋಜನೆಯಿಂದ ಕುಡಿಯುವ ನೀರಿನ ಸೌಲಭ್ಯ ಪಡೆಯುವ ಜಿಲ್ಲೆಗಳಲ್ಲಿ ಬೆಳಗಾವಿ ಕೂಡ ಸೇರುತ್ತೆ. ಬೆಳಗಾವಿ ಜೊತೆಗೆ ಗದಗ ಮತ್ತು ಧಾರವಾಡ ಸೇರುತ್ತೆ. ಇಷ್ಟು ಈ ಮೂರು ಜಿಲ್ಲೆಗಳಿಗೆ ಸಂಬಂಧಿಸಿದ ಸಂಪೂರ್ಣ ಉಪಯುಕ್ತ ಮಾಹಿತಿಯನ್ನು ನಾನು ನೀಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಜಿಲ್ಲೆಗಳಿಗೆ ಸಂಬಂಧಿಸಿದ ಪ್ರಮುಖ ಮಾಹಿತಿಗಳನ್ನು ಎಕ್ಸಾಮು ಪರೀಕ್ಷಾ ದೃಷ್ಟಿಯಿಂದ ನಾನು ನಿಮಗೆ ನೀಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನನ್ನ ಮುಂದಿನ ಎಲ್ಲ.